ನಮ್ಮ ಪಂಚಮಸಾಲಿ ಪೀಠದ ಮೊದಲ ಉದ್ದೇಶವೇ ನಮ್ಮ ಸಮಾಜಕ್ಕೆ ಸಾಮಾಜಿಕ ನ್ಯಾಯ ತರುವಂಥದ್ದು ನಮ್ಮ ನಮ್ಮ ಸಮುದಾಯದ ರಾಜಕಾರಣಿಗಳಿಗೆ ಅನ್ಯಾಯವಾದಾಗ ಧ್ವನಿ ಎತ್ತುವಂಥದ್ದು ನನ್ನ ಮೂಲ ಕರ್ತವ್ಯ ಹಾಗಾಗಿ ನನ್ನ ಸಮಾಜ ಯಾವತ್ತು ನಮ್ಮ ಸಮಾಜ ನಮ್ಮ ಸಮಾಜದಲ್ಲಿ ನಮ್ಮ ಸಮಾಜ ದುಡಿದಂಥ ಯಾವುದೇ ಪಕ್ಷದ ಯಾವುದೇ ರಾಜಕಾರಣಿಗಳಿದ್ದಾಗ ಸಹ ಅವರು ಅನ್ಯಾಯವಾದಾಗ ನಾನು ಧ್ವನಿ ಎತ್ತಿದ ಬಂದೇನೆ ಆ ಪ್ರಕಾರವಾಗಿ ಈ ಮೀಸಲಾತಿ ಹೋರಾಟ ಶುರು ಮಾಡಿದ ಮೇಲೆ ಮೀಸಲಾತಿ ಹೋರಾಟಕ್ಕೆ ತನುಮನ ಧನದಿಂದ ಪ್ರಾಮಾಣಿಕವಾಗಿ ನಿಸ್ವಾರ್ಥವಾಗಿ ಸಮಾಜಕ್ಕೆ ಮೋಸ ಮಾಡಲಾಡ್ದಾನೆ ಸಮಾಜ ಪರವಾಗಿ ಯಾರು ನಿಂತಿರ್ತಾರೋ ಅವ್ರ ಕಷ್ಟ ಕಾಲದಲ್ಲಿ ಅವ್ರ ಜೊತೆ ನಿಲ್ಲುವಂಥದ್ದು ನನ್ನ ನಮ್ಮ ಸಮಾಜದ ಮೊದಲ ಕರ್ತವ್ಯ ಆ ಪ್ರಕಾರವಾಗಿ ಈ ಮೀಸಲಾತಿ ಚಳುವಳಿಯಲ್ಲಿ ಅಗ್ರಗಣ್ಯರಾಗಿ ನಿಂತ್ಕೊಂಡು ಹೋರಾಟ ದುಡ್ಡಿರ್ತಕ್ಕಂಥ ಬಿಜಾಪುರ ಶಾಸಕರು ಮತ್ತು ಕೇಂದ್ರದ ಮಾಜಿ ಸಚಿವರು ಉತ್ತರ ಕರ್ನಾಟಕದ ಅಭಿವೃದ್ಧಿಯ ಚಿಂತಕರು ಆಗಿರ್ತಕ್ಕಂಥ ಬಸವಪಾಟಿ ಯತ್ನಾಳ್ ಅವರಿಗೆ ಆ ಪಕ್ಷದ ವರಿಷ್ಠ ದಿಢೀರಣೆ ಉಚ್ಚಾಟ ಕ್ರಮ ಕೈಗೊಂಡಿದ್ದು ನಮ್ಮ ಸಮುದಾಯದ ಜನರಿಗೆ ನೋವು ಉಂಟಾಗಿದೆ ಹಾಗಾಗಿ ಅವರು ಕಷ್ಟ ಕಾಲದಲ್ಲಿ ಒಬ್ಬ ಗುರುಗಳಾಗಿ ಸಮಾಜದ ಜನರು ಇವತ್ತು ಬೆಂಬಲ ನಿಂತಿರ್ತಕ್ಕಂಥದ್ದು ತಪ್ಪೇನೇ ಇಲ್ಲ ಎಲ್ಲ ಜನಾಂಗದ ಗುರುಗಳು ಸಹ ಆಯಾ ಜನಾಂಗದ ರಾಜಕಾರಣ ಅನ್ಯಾಯವಾದಾಗ ಅವರು ಧ್ವನಿಯನ್ನು ನಿಲ್ತಾರೆ ಆ ಉದ್ದೇಶಕ್ಕೆ ನಾವು ನಿಲ್ತೇವೆ ಅದು ನನ್ನ ಕರ್ತವ್ಯ ನಮ್ಮ ಸಮಾಜ ನಮ್ಮ ನಾಯಕರು ನಮ್ಮ ಹೋರಾಟ ನಮ್ಮ ಹೋರಾಟ ಬಗ್ಗೆ ನಮ್ಮ ಸಮಾಜದ ಬಗ್ಗೆ ಇನ್ನೊಬ್ಬರು ಮುಗಿ ತೋರಿಸುವಂಥದ್ದು ಅವಶ್ಯಕತೆ ಇಲ್ಲ ಅವರಿಗೂ ನಮ್ಮ ಸಮಾಜಕ್ಕೆ ಯಾವುದೂ ಸಂಬಂಧವಿಲ್ಲ ನಮ್ಮ ಸಮಾಜದ ಬೆಳವಣಿಗೆ ಸಹಿಸಲಾರ್ದೆ ನಮ್ಮ ಸಮಾಜದ ಒಗ್ಗಟ್ಟನ್ನು ಸಹಿಸಲಾರ್ದಾನೆ ನಮ್ಮ ರಾಜಕಾರಣಿಗಳು ಬೆಳೆಯುವಂಥ ಹೊಟ್ಟೆ ಕೆಚ್ಚಿಂದ ಕೆಲವರು ಮಾತಾಡ್ತಾರೆ ಅದು ಅವ್ರ ಸ್ವಭಾವ ಹಾಗಾಗಿ ಅಂಥವ್ರ ಬಗ್ಗೆ ನಾನು ಏನು ಹೇಳ್ಕೊಲ್ಲ ನಮ್ಮ ಸಮಾಜ ಯಾವುದೇ ಪಕ್ಷ ಇರಲಿ ಯಾವುದೇ ವ್ಯಕ್ತಿ ಇರಲಿ ಒಬ್ಬ ದನಕಾಯ ಹುಡುಗನೂ ನಾನು ಹೋರಾಟ ಬೆಂಬಲ ಕೊಟ್ಟರೆ ಅವನು ಕಷ್ಟಕ್ಕೆ ಸ್ಪಂದಿಸುವಂಥದ್ದು ನನ್ನ ಕರ್ತವ್ಯ ಅದಕ್ಕೆ ನಾನು ಬದ್ಧ ತಿಂದಿದ್ದೇನೆ ಆದರೆ ಈ ಹೋರಾಟ ಶುರು ಆದಮೇಲೆ ಮುಂಚೆನಿತ್ತು ಯಾರೇ ನಮ್ಮ ಸಮಾಜ ಅವನು ಸಮಾಜ ಸ್ಪಂದನೆ ಮಾಡಿರಲಿ ಬಿಟ್ಟಿರಲಿ ಅವನು ಅನ್ಯಾಯವಾದವ್ ನಿತ್ಕೊಂತಿದ್ವಿ ಈ ಹೋರಾಟ ಶುರು ಮಾಡಿದ ಮೇಲೆ ಹೋರಾಟಕ್ಕೆ ಯಾರು ದುಡಿದಂಥರು ಅವರಿಗೇನಾದರೂ ಅನ್ಯಾಯವಾದಾಗ ಅಂಥವ್ರು ಪರವಾಗಿ ನಿಲ್ಲುವಂಥದ್ದು ನಮ್ಮ ಸಮಾಜ ಬಾಂಧವರು ಹೋರಾಟಗಳ ಮೂಲ ಕರ್ತವ್ಯ ಅದು ಒಬ್ಬ ಸ್ತ್ರೀಸಾಮಾನ್ಯ ವ್ಯಕ್ತಿಗಳಿರ್ಬೋದು ಒಬ್ಬ ರಾಜಕಾರಣಿ ಇರ್ಬೋದು ಒಬ್ಬ ದನಕಾಯಿ ಹುಡುಗಿರ್ಬೋದು ಒಬ್ಬ ಊರಿನ ಸೌಕರ್ಯ ಇರ್ಬೋದು ಯಾರೇ ಇರ್ಬೋದು ಅಲ್ಲ ಪಾಪ ನೋಡಿ ನಾನು ಅತಿ ಹೆಚ್ಚು ಬೆಂಬಲಿ ನಿಂತಿದ್ದೆ ವಿಜಯಾನಂದ ಅವರಿಗೆ ಅವ್ರು ಪ್ರತಿ ಅವರ ರಾಜಕೀಯ ಜೀವನದ ಪ್ರತಿಯೊಂದು ಏರಿಳಿತಗಳಲ್ಲಿ ಅವ್ರಿಗೆ ಅನ್ಯಾಯವಾದಾಗ ಯಾವತ್ತೂ ದೋನಿಯಾಗಿದ್ದೀನಿ ಆ ಪ್ರಕಾರವಾಗಿ ಅದನ್ನು ಅವ್ರು ಮರ್ತಿರೋ ಕಾಣಿಸುತ್ತೆ ನೆನಪು ಪಾಂಡಕ್ಕೆ ಇಚ್ಛೆ ಪಡ್ತೀನಿ ಅವ್ರಿಗೂ ಬೆನ್ನೆಲು ನಿಂತಿದ್ದೀನಿ ನಮ್ಮ ವಿನಯ ಕುಲಕನ ಅನ್ಯಾಯವಾದಾಗೂ ಅವ್ರಿಗೂ ಬೆನ್ನೋಲು ನಿಂತಿದ್ದೀನಿ ಯಾರು ಪಕ್ಷಾತೀತವಾಗಿ ನಿಮಗೆಲ್ಲ ಮಾಧ್ಯಮದವ್ರು ಗೊತ್ತಿದೆ ಯಾವ ಒಬ್ಬ ಅವ್ರಿಗೆ ಏನಾದ್ರು ಟಿಕೆಟ್ ತಪ್ಪಿದಾಗೂ ಬೆನ್ನೋಲು ನಿಂತಿದ್ದೀನಿ ಅವ್ರ ಪಕ್ಷ ಅನ್ಯಾಯವಾದಾಗೂ ಬೆಂಬಲ ನಿಂತೀನಿ ಅವ್ರಿಗೇನಾದರೂ ತೊಂದರೆ ಆದಾಗೂ ಬೆಂಬಲ್ ನಿಂತಾನೆ ಹಿಂಗೆಲ್ಲ ನಿಂತಾನೆ ಆಗ ಅವ್ರಿಗೆ ಬೆಂಬಲ ನಿಂತಾಗ ಖುಷಿಪಟ್ಟಂಥ ರಾಜಕಾರಣಿಗಳು ಇನ್ನೊಬ್ರಿಗೆ ಅನ್ಯಾಯವಾದಾಗ ನಿಂತ ಸಂದರ್ಭದಲ್ಲಿ ಅದೇ ರೀತಿ ಸ್ವಾಗತ ಮಾಡೋ ಪ್ರಯತ್ನ ಮಾಡೋಕೆ ಹೊರತು ಅದನ್ನು ರಾಜಕೀಯ ದೃಷ್ಟಿ ನೋಡಬಾರ್ದು ನನಗೆ ನನಗೆ ರಾಜಕೀಯ ಪಕ್ಷ ಮುಖ್ಯ ಅಲ್ಲ ರಾಜಕಾರಣ ಯಾವ ಪಕ್ಷದಲ್ಲಿ ಇದ್ದಾರೆ ಮುಖ್ಯ ಅಲ್ಲ ನಮ್ಮ ಸಮಾಜಕ್ಕೆ ಆ ವ್ಯಕ್ತಿ ಏನು ಮಾಡ್ಯನ ಭಾಳ ಮುಖ್ಯ ಹಾಗಾಗಿ ನಾನಂತೂ ನಿನ್ನೆ ದಿವಸ ಬೆಳಗಾವಿಯಲ್ಲಿ ನಮ್ಮ ಸಮಾಜದ ತುರ್ತು ಸಭೆ ಕರೆದು ನಿರ್ಣಯ ಮಾಡಿದ್ವಿ ಹತ್ತನೇ ತಾರೀಕಿನ ಒಳಗಾಗಿಯೇ ರಾಜ್ಯಾದ್ಯಂತ ನಮ್ಮ ಸಮಾಜ ಬಾಂಧವರು ನೀವೆಲ್ಲರೂ ಸಹ ಏನು ಉಚ್ಚಾಟನೆ ಆದೇಶವನ್ನು ರದ್ದುಪಡಿಸಬೇಕು ಅಂತೇಳಿ ಹೋರಾಟ ಮಾಡಿರಿ ಮತ್ತು ಬಸವನೂ ಪಾಟೀಲ್ ಯತ್ನಾಳ್ ಅವರ ಈ ಉಚ್ಚಾಟನೆಗೆ ಮೂಲ ಕಾರಣಕರ್ತ ಯಾರ್ದಾರೆ ಅಂತರ ವಿರುದ್ಧವಾಗಿ ಪ್ರತಿಭಟನೆ ಮಾಡಿ ಪ್ರತಿಹಳ್ಳಿ ಪ್ರತಿ ತಾಲೂಕು ಪ್ರತಿ ಜಿಲ್ಲೆಯಲ್ಲಿ ಹೋರಾಟ ಮಾಡಿರಿ ಈ ಹೋರಾಟ ಯಾವುದೇ ಕಾರಣಕ್ಕೂ ಬಿ ಜೆ ಪಿ ಪಕ್ಷದ ವಿರುದ್ಧ ಹೋರಾಟ ಆಗಬಾರ್ದು ಸನ್ಮಾನ ಪ್ರಧಾನಮಂತ್ರಿಗಳು ಮತ್ತು ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರಾಗಿರ್ಬೋದು ರಾಷ್ಟ್ರೀಯ ಅಧ್ಯಕ್ಷ ಆಗಿರ್ತಕ್ಕಂಥ ನಡ್ಡಾ ಅವರ ವಿರುದ್ಧ ಹೋರಾಟ ಅಲ್ಲ ಬಸವಣ್ಣ ಪಾರ್ಟಿಗಳ ಉಚ್ಚಾಟನೆಗೆ ಯಾವ ವ್ಯಕ್ತಿ ಕಾರಣವಾಗಿರಲ್ಲ ಅಂತರ ವಿರುದ್ಧ ಹೋರಾಟ ಮತ್ತು ಉಚ್ಚಾಟನೆ ಆದೇಶವನ್ನು ರದ್ದುಪಡಿಸುವಂಥ ಎರಡು ಉದ್ದೇಶ ಇಟ್ಕೊಂಡು ಪ್ರತಿ ಹಳ್ಳಿಯಲ್ಲಿ ಹತ್ತನೇ ತಾರೀಕು ಒಳಗಾಗಿನೇ ಏನೋ ಏಪ್ರಿಲ್ ಹತ್ತನೇ ತಾರೀಕು ಒಳಗೇನು ಎಲ್ಲ ನಮ್ಮ ಸಮಾಜ ಬೀದರ್ದಿಂದ ಹಿಡ್ಕೊಂಡು ಚಾಮರಾಜನಗರ ಇರ್ತಕ್ಕಂಥ ಆಯಿತು ಮಲೆಗೌಡ ಲಿಂಗಾಯತರು ದೀಕ್ಷಾ ಆಯಿತು ಪಂಚಮಿ ನೀವು ನೀವೆಲ್ಲರೂ ಸಹ ಎಲ್ಲ ಸಮುದಾಯಗಳನ್ನ ಕಟ್ಟಿಕೊಂಡು ಯಾಕಂದ್ರೆ ಬಸವನಗೌಡರು ಒಂದು ಸಮುದಾಯಕ್ಕೆ ಸೀಮಿತರಲ್ಲ ಅವ್ರಿಗೆಲ್ಲ ಜನಾಂಗದವ್ರ ಪರವಾಗಿ ಅಧಿವೇಶನ ಧ್ವನಿ ಎತ್ತಿದ್ದಾರೆ ಮನೆಗೆ ಅನೇಕ ಹಿಂದೂಪರ ಸಂಘಟನೆಯವ್ರು ಬೆಂಬಲ ಅವರೆಲ್ಲರೂ ಕಟ್ಕೊಂಡು ನೀವು ಆ ಪಕ್ಷದ ಐಕ ಒತ್ತಡ ಹಾಕಲಿ ಆ ಒಂದು ಉಚ್ಚಾರಣೆ ಆದೇಶವನ್ನು ರದ್ದುಪಡಿಸುವ ಹಾಗೆ ಒತ್ತಡ ಹಾಕಿರಿ ಆ ರೀತಿ ಹೋರಾಟ ಮಾಡಿರಿ ನಾನು ಹತ್ತನೇ ತಾರೀಕು ಒಳಗೆ ಹತ್ತನೇ ತಾರೀಕಿನವರೆಗೆ ಅವರಿಗೆ ನಾವು ಗಡುವು ಕೊಟ್ಟಿದ್ದೀನಿ ಬಿ ಜೆ ಪಿ ವರಿಷ್ಠಿಗೆ ಕೂಡಲೇ ಆದೇಶ ರದ್ದು ಪಡಿಸ್ಬೇಕು ಅಂತೇಳಿ ಒಂದು ವೇಳೆ ಆದೇಶ ರದ್ದು ಪಡಿಸ್ತೇವೆ ನಾವು ಹದಿಮೂರು ತಾರೀಕು ಏಪ್ರಿಲ್ ಹದಿಮೂರನೇ ತಾರೀಕು ಬೆಳಗಾವಿಯಲ್ಲಿ ಒಂದು ಬೃಹತ್ ಪ್ರತಿಭಟನಾ ಸಭೆ ಮಾಡಬೇಕಾದ್ರೆ ರಾಜ್ಯ ಮಟ್ಟದ ಬೃಹತ್ ಪ್ರತಿಭಟನಾ ಸಭೆಯನ್ನು ಮಾಡಬೇಕು ಅಂತೇಳಿ ನಾವು ತೀರ್ಮಾನ ತೆಗೆದುಕೊಂಡಿ ಏನಾದರೂ ಮಾತಾಡಿದರೆ ನಾನಿನ್ನೇ ಮಾತಾಡಿದ್ದೀನಿ ಏನೇ ಬೆಳಗ್ಗೆ ಮಾತಾಡಿದ್ದೀನಿ ಅವರು ನನಗೆ ಧೈರ್ಯ ಹೇಳಿದರು ನಾವು ಆಗಬೇಡ್ರಿ ನಿಮ್ಮ ಜೊತೆ ಸಮಾಜ ಇದೆ ಅಂತ ಹೇಳಿದ್ರೆ ಇಲ್ಲೆಲ್ಲ ನಾನು ಗಟ್ಟಿದ್ದೀನಿ ನಮ್ಮ ಜನರಿಗೆ ಹೇಳ್ರಿ ನನಗೇನು ಆಗೋಲ್ಲ ದೇವರು ನನ್ನ ಜೊತೆಗೆ ಅದಾರೆ ಇದು ಸುಧಾರಣಾ ವಾದಗಳಿಗೆ ಮತ್ತು ಸಮಾಜ ಕಟ್ಟುವಂಥ ವ್ಯಕ್ತಿಗಳಿಗೆ ರಾಷ್ಟ್ರ ಕಟ್ಟುವಂಥ ವ್ಯಕ್ತಿಗಳಿಗೆ ಈ ರೀತಿಯಾಗಿರ್ತಕ್ಕಂಥದ್ದು ಜೀವನದಲ್ಲಿ ಹೇಳ್ತಾರೆ ಸಹಜ ನಾನು ಗಟ್ಟಿದ್ರೆ ಅದು ಜೊತೆಗೆಟ್ಟಿಲ್ಲ ಸಮಾಜ ಬಂದರೆ ಅದೇ ರೀತಿ ಹೇಳ್ರಿ ಅಪ್ಪವ್ರಿ ಅಂತ ಅವರು ಅಂದರು ಆ ಪ್ರಕಾರ ಹಿಂದಾಯ ನಿಮಿಷದಲ್ಲಿ ಹೋರಾಟ ಪ್ರಾರಂಭ ಇಲ್ಲಿ ಕೂಡ ಅನೇಕ ನೀವು ಹೇಳಿದ್ರು ಪಕ್ಷಾತೀತವನ್ನ ಸಪೋರ್ಟ್ ಮಾಡಿದ್ದೀನಿ ಅಂತ ಹೇಳಿ ಎಲ್ಲ ಪಕ್ಷದಲ್ಲೂ ಕೂಡ ಹತ್ತೆ ಶುರುವಾಗಿದೆ ಎಲ್ಲ ನೋಡಿರಿ ನಮ್ಮ ಜನಾಂಗದ ಎಲ್ಲ ಏನು ಮೂರು ಪಕ್ಷಗಳಿರ್ಬೋದು ಅಥವಾ ಪ್ರಮುಖ ಎರಡು ಪಕ್ಷಗಳು ಆ ಪಕ್ಷದ ಒಳಗಿರ್ತಕ್ಕಂಥ ಮೀಸಲಾತಿ ಹೋರಾಟಕ್ಕೆ ಯಾರು ದುಡ್ದಾರೋ ಅಂಥ ಮಂತ್ರಿ ಸ್ಥಾನವೂ ಕೊಡಲಿಲ್ಲ ಅತ್ತಿಕ್ಕೂ ಪ್ರಯತ್ನ ಅವರಲ್ಲಿ ಮಾಡಿದ್ದಾರೆ ಈ ಪಕ್ಷದೊಳಗೆ ಸಹ ಹೋರಾಟ ಮುಂಚೆ ನಾಯಕರು ಮಾಡಿದ್ದಾರೆ ಒಟ್ಟಾರೆ ಪಂಚಮಸಾಲಿ ಮೀಸಲಾತಿ ಹೋರಾಟಗಾರನ್ನು ಟಾರ್ಗೆಟ್ ಮಾಡೋ ಕೆಲಸವನ್ನು ಎರಡೂ ರಾಷ್ಟ್ರೀಯ ಪಕ್ಷಗಳಾಗಿದೆ ಅಂಥ ಸಂದರ್ಭದಲ್ಲಿ ನಾನು ಧ್ವನಿ ಇತ್ತೀನಿ ಈಗ ಇವರು ಮುಖ್ಯವಾಗಿ ಬಸನೋಡು ಪಾಟೀಲ್ ವಿಷಯ ಈಗ ಎಸ್ ಸಿ ಸಿ ಪಾಟೀಲ್ರು ಅರವಿಂದ್ ಬೆಲ್ಲದ್ರು ಕಡಾಡಿ ಅವರು ಸಿದ್ದು ಸೌದಿ ಅವರೆಲ್ಲರೂ ಮೊನ್ನೆ ಅಧಿವೇಶನದಲ್ಲಿ ಧ್ವನಿ ಎತ್ತಿದ್ರು ನೇರವಾಗಿ ನಮ್ಮ ಸಮಾಜದ ಪರವಾಗಿ ವಿನಯ್ ಕುಳ್ಕೊಂಡ್ರು ನೇರವಾಗಿ ಆ ಪೊಲೀಸ್ ಘಾಟಿ ಹೇಟನ್ನು ಖಂಡಿಸಿದರು ರಾಜಕಾವ್ಯರು ಮಾತಾಡಿದರು ಹಾಗಾಗಿ ನಮ್ಮ ಜನಕ್ಕೆ ಏನಾಗೈತಿ ಹೋರಾಟ ಶುರು ಮಾಡಿದ್ಮೇಲೆ ಇವರು ಗಟ್ಟೆನ ಇದ್ಕೊಂಡ್ರಲ್ಲಪ್ಪ ಪಕ್ಷ ಯಾವ್ದಾದ್ರೂ ಸರ್ಕಾರ ಯಾವ್ದಾದ್ರೂ ಬಸ್ ನೋಡ್ರಂತೂ ಪಕ್ಷ ಇದ್ದಾಗಲೂ ಹೋರಾಟ ಮಾಡಿದ್ರು ಅವರು ಮುಖ್ಯಮಂತ್ರಿನ ಎದುರು ಹಾಕ್ಕೊಂಡ್ರು ಅವ್ರ ಪಕ್ಷ ಇಲ್ಲ ಅಂತ ಸುಮ್ಕುತ ಇಲ್ಲೂ ಹೋರಾಟ ಮಾಡೋದು ಹಾಗಾಗಿ ನಮ್ಮ ಜನರಿಗೆ ಏನಪ್ಪ ಅಂದರೆ ಅಸಂಘಟಿತ ಪಂಚಮಶಾಲಿ ಸಮಾಜಕ್ಕೆ ಒಬ್ಬ ಧೀಮಂತ ನಾಯಕತ್ವದ ಕೊರತೆ ಇತ್ತು ಈಗ ಎಲ್ಲರೂ ಗೌಡರು ಆ ವ್ಯಕ್ತಿತ್ವ ನೋಡಿ ಎಲ್ಲರೂ ಅವ್ರ ಪರವಾಗಿ ವಾಲಂಟಿಯಾಗಿ ಮಾಡಕತ್ತಾರೆ ನಾನು ಯಾರಿಗೂ ಸಹ ಕಾರ್ಯ ಕೊಟ್ಟಿಲ್ಲ ಪ್ರತಿ ಹಳ್ಳಿ ಹಳ್ಳಿಗೆ ಇವಾಗ ಪ್ರತಿಭಟನೆ ಮಾಡಕತ್ತಾರೆ ಅಂದರೆ ಅವ್ರ ವ್ಯಕ್ತಿತ್ವ ಅವರ ನಿಷ್ಠೆ ಅವರ ಸಮಾಜ ಕಳಕಳೆ ನೋಡ್ಕೊಂಡು ಮಾಡಕತ್ತಾರೆ ಉದ್ದೇಶ ಅವರು ಉಳಿದವರು ಅವ್ರನ್ನ ರಾಜಕೀಯ ನೋಡ್ತಾರೆ ನಾವು ರಾಜಕೀಯ ನೋಡ್ತಾರೆ ನಮ್ಮ ಸಮಾಜದ ಒಬ್ಬ ನಾಯಕರಿಗೆ ಅನ್ಯಾಯವಾದಾಗ ಅವ್ರ ಕಷ್ಟಕ್ಕೊಂದು ನಾವು ಇರಬೇಕು ಅಂತ ಬಿಜೆಪಿ ಸಮಾಜ ನಿಮ್ಮನ್ನು ಪಕ್ಷ ಟಾರ್ಗೆಟ್ ಮಾಡ್ತಾಯಿಲ್ಲ ನೀವೆಲ್ಲ ಭಾಳ ತಪ್ಪಿದ್ರಿ ನಾವು ಬಿಜೆಪಿ ಪಕ್ಷ ನಮ್ಮ ಜನಗಳನ್ನ ಟಾರ್ಗೆಟ್ ಮಾಡ್ತಿಲ್ಲ ನಾವು ಬಿ ಜೆ ಪಿ ಪಕ್ಷವನ್ನು ಟಾರ್ಗೆಟ್ ಮಾಡ್ತಿಲ್ಲ ಆ ಪಕ್ಷದ ಒಳಗಿರ್ತಕ್ಕಂಥ ಕೆಲವು ವ್ಯಕ್ತಿಗಳು ಬಸವನ ಅವರ ಏಳಿಗೆಯನ್ನು ಸಹಿಸ್ಲಾರ್ದೇ ಕುತಂತ್ರದ ಮೂಲಕ ಉಚ್ಚಾಟ ಮಾಡಲ್ಲ ಅವರು ನಮ್ಮ ಜನಾಗ ಟಾರ್ಗೆಟ್ ಟಾರ್ಗೆಟ್ ಮಾಡೋಕ್ಕ ಯಾರಂತ ನಾನು ಅವ್ರ ಹೆಸರನ್ನು ಹೇಳಿ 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 ನಾನು ಯಾಕೆ ನನ್ನ ಟೈಮ್ ವೇಸ್ಟ್ ಮಾಡ್ಕೋಬೇಕು ನನ್ನ ಹಾಲಿಗೆ ಕೊಲಸ್ ಮಾಡ್ಕೋಬೇಕು ಅದು ಜಗ ಜಾಹರಾಗ್ಬಿಟ್ಟೈತಿ ಜಗ ಹಾಂ ನಾನು ಯಾಕೆ ಅದನ್ನ ಹೇಳಕ್ ಹೋದು ನಾನು ಅದು ಹೇಳಕ್ ಹೋದ ಯಾರಂಥೇಳಿ ಪ್ರತಿ ಹಳ್ಳಿ ಹಿಡಕ ಹಳ್ಳಿ ಹಿಡ್ಕೊಂಡು ದಿಲ್ಲಿವರೆಗೂ ಗೊತ್ತೈತಿ ಪಂಚಮಸಾಲಿ ಸಮಾಜ ನಾಯಕರನ್ನ ಯಾರು ಬಿಜೆಪಿ ಒಳಗಿರ್ತಕ್ಕಂಥ ಕೆಲವು ವ್ಯಕ್ತಿಗಳು ಯಾರು ಟಾರ್ಗೆಟ್ ಮಾಡ್ಕೊಂಡು ಎಲ್ಲ ಗೊತ್ತೈತಿ ಅದೇನು ಗೊತ್ತಿಲ್ಲರಿ ಯಾರು ಅಲ್ಲಲ್ಲ ಯಾರೇ ಗೊತ್ತು ನೀವು ತಿಳ್ಕೊಳ್ರಷ್ಟೇ ನಾನಾ ಹೋಗ್ಲಿ ನಾನು ಬಸಗೊಂಡ್ರಂಗೆ ಕಲ್ತ್ಬಿಟ್ಟೆ ನಿಮಗೆಲ್ಲ ಉಯೋ ಮಾಡ್ಕೊಳ್ರಿ ಆದ್ರೆ ಗೊತ್ತಿಲ್ಲ ನೋಡಿ ನಾನು ಹೇಳ್ತೇನೆ ಅಲ್ರಿ ಪಾಟೀಲ್ ಅವರು ತಮ್ಮ ಮುಂದಿನ ಉತ್ತರ ಕರ್ನಾಟಕ ಅಭಿವೃದ್ಧಿ ಕುರಿತು ದೇಶದ ರಕ್ಷಣೆ ಕುರಿತು ಕೃಷ್ಣಾ ನದಿ ನೀರಾವರಿ ಕುರಿತು ನಮ್ಮ ಸಮುದಾಯದ ಲಿಂಗಾಯತ ಒಟ್ಟಾರೆ ಎಲ್ಲ ಲಿಂಗಾಯತ ಒಳಪಂಗ್ನ ರಾಜಕೀಯ ಪ್ರಯತ್ನ ಕುರಿತು ಸಾಮಾಜಿಕವಾಗಿ ರಾಜಕೀಯವಾಗಿ ಅವ್ರು ಏನೇನು ತೀರ್ಮಾನ ತೆಗೆದುಕೊಂಡ್ರು ಆ ತೀರ್ಮಾನಕ್ಕೆ ಇಡೀ ನಮ್ಮ ಸಮಾಜ ಬದ್ಧವಾಗಿರುತ್ತೆ